ಬನ್ನಿ, ಒಂದು ಪ್ರಾಚೀನ ಒಗಟಿನಿಂದ ಶುರು ಮಾಡೋಣ. ಈ ಒಗಟು ಪರ್ಷಿಯನ್ ರಾಜರ ಸಂಕೀರ್ಣವಾದ ಕಾಲಗಣನೆ ಮತ್ತು ಬೈಬಲ್ನ ಒಂದು ಬಹಳ ಮುಖ್ಯವಾದ ಭವಿಷ್ಯವಾಣಿಗೆ ಸಂಬಂಧಿಸಿದ್ದು.
ಹಾಗಾದ್ರೆ ಬನ್ನಿ, ಈ ಐತಿಹಾಸಿಕ ಪತ್ತೇದಾರಿ ಕಥೆಯೊಳಗಿಳಿದು ನೋಡೋಣ. ಒಬ್ಬ ಸಂಶೋಧಕರು ಈ ಪ್ರಶ್ನೆಗೆ ಉತ್ತರ ಕಂಡುಹಿಡಿಯೋಕೆ ಹೇಗೆ ಪ್ರಯತ್ನಿಸಿದ್ರು ಅನ್ನೋದನ್ನ ನಾವಿವತ್ತು ನೋಡೋಣ.
ಇವತ್ತು ನಾವು ಈ ವಿಷಯವನ್ನ ಯಾವ ರೀತಿ ಅರ್ಥ ಮಾಡ್ಕೋತೀವಿ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಒಂದು ಪ್ಲಾನ್. ಈ ಒಗಟನ್ನ ನಾವು ಹಂತ ಹಂತವಾಗಿ ಹೇಗೆ ಬಿಡಿಸ್ತೀವಿ ಅಂತ ನೋಡೋಣ.
ಸರಿ, ಹಾಗಾದ್ರೆ ನಮ್ಮ ಮೊದಲ ಭಾಗಕ್ಕೆ ಹೋಗೋಣ. ಇಲ್ಲಿ ನಾವು ಎದುರಿಸ್ತಿರೋ ಅತಿ ದೊಡ್ಡ ಸವಾಲು ಯಾವುದು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಅದೇ ಈ ಪರ್ಷಿಯನ್ ಒಗಟು.
ನೋಡಿ, ಇಲ್ಲಿರೋ ಈ ಮಾತಿದೆಯಲ್ಲ, ಇದು ನಿಜಕ್ಕೂ ತುಂಬಾ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಈ ವಿಷಯದ ಬಗ್ಗೆ ವಿವರಿಸ್ತಿರೋ ಮೂಲ ಆಕರದಲ್ಲೇ ನನಗೂ ಪೂರ್ತಿಯಾಗಿ ಖಾತರಿವಿಲ್ಲ, ವಿದ್ವಾಂಸರಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳಿವೆ ಅಂತ ಪ್ರಾಮಾಣಿಕವಾಗಿ ಒಪ್ಕೋತಾರೆ. ಇದರಿಂದ ನಮ್ಮ ಇವತ್ತಿನ ಚರ್ಚೆಗೆ ಒಂದು ಒಳ್ಳೆ ಆರಂಭ ಸಿಕ್ಕಂತಾಗಿದೆ.
ಅಂದ್ರೆ ಅರ್ಥ ಮಾಡ್ಕೋಬೇಕಾದ ಮುಖ್ಯ ವಿಷಯ ಏನಂದ್ರೆ, ಆ ಕಾಲದ ಇತಿಹಾಸದ ದಾಖಲೆಗಳನ್ನ ಮತ್ತು ಬೈಬಲ್ನಲ್ಲಿರೋ ದಾಖಲೆಗಳನ್ನ ಒಂದಕ್ಕೊಂದು ತಾಳೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ.
ಈ ಒಗಟನ್ನ ಬಿಡಿಸ್ಬೇಕಂದ್ರೆ ಮೊದಲು ನಾವು ಇದರ ಪ್ರಮುಖ ಪಾತ್ರಧಾರಿಗಳನ್ನ, ಅಂದ್ರೆ ಆ ರಾಜರುಗಳನ್ನ ಗುರ್ತಿಸ್ಬೇಕು. ಯಾರು ಈ ರಾಜರು?
ನೋಡಿ, ಈ ಟೇಬಲ್ನಲ್ಲಿ ಆ ಪ್ರಮುಖ ರಾಜರುಗಳ ಬಗ್ಗೆ ಮಾಹಿತಿ ಇದೆ. ಕೋರೇಶ, ದಾರ್ಯವೇಶ ಮತ್ತು ಅರ್ಥಶಸ್ತ್ರ. ಇವರು ಹೊರಡಿಸಿದ ಆಜ್ಞೆಗಳೇ ನಮ್ಮ ಈ ಇಡೀ ರಹಸ್ಯದ ಕೇಂದ್ರಬಿಂದು.
ಇಲ್ಲಿ ಒಂದು ದೊಡ್ಡ ಗೊಂದಲಕ್ಕೆ ಕಾರಣ ಏನು ಅನ್ನೋದಕ್ಕೆ ಉತ್ತರ ಸಿಗತ್ತೆ. ಅಹಶ್ವೇರೋಷ, ಅರ್ಥಶಸ್ತ, ದಾರ್ಯಾವೇಶ ಇವೆಲ್ಲ ಅವರ ನಿಜವಾದ ಹೆಸರುಗಳಲ್ಲ, ಬದಲಿಗೆ ರಾಜಮನೆತನದ ಬಿರುದುಗಳು ಅಥವಾ ಗೌರವಸೂಚಕ ಪದಗಳು. ಇದನ್ನ ನಾವು ಅವರ ಹುದ್ದೆ ಅಂತ ಅಂದುಕೊಂಡ್ರೆ ಟೈಮ್ಲೈನ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಸುಲಭ ಆಗತ್ತೆ.
ಸರಿ, ಈಗ ನಮಗೆ ಆ ರಾಜರು ಯಾರು ಅಂತ ಗೊತ್ತಾಯ್ತು. ಈಗ ಅವರು ಹೊರಡಿಸಿದ ಆಜ್ಞೆಗಳನ್ನ, ಅಂದ್ರೆ ಅವರು ಬಿಟ್ಟು ಹೋದ ಸಾಕ್ಷ್ಯಗಳನ್ನ ಪರಿಶೀಲಿಸೋಣ. ಒಟ್ಟು 4 ಪ್ರಮುಖ ಆಜ್ಞೆಗಳಿವೆ. ನೋಡಿ, ಸುಮಾರು 100 ವರ್ಷಗಳ ಅವಧಿಯಲ್ಲಿ ಈ 4 ಆಜ್ಞೆಗಳು ಬಂದಿವೆ. ಕೋರೇಷನಿಂದ ಒಂದು, ದಾರ್ಯಾವೇಶನಿಂದ ಒಂದು ಮತ್ತು ಅರ್ಥಶಸ್ತನಿಂದ 2. ಪ್ರತಿಯೊಂದು ಆಜ್ಞೆಗೂ ತನ್ನದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಇಲ್ಲಿ ಮೂಲ ಲೇಖಕರು ಒಂದು ಬಹಳ ಮುಖ್ಯವಾದ ವಿಂಗಡಣೆ ಮಾಡ್ತಾರೆ. ಈ 4 ಆಜ್ಞೆಗಳನ್ನ 2 ಗುಂಪುಗಳಾಗಿ ವಿಭಜಿಸ್ತಾರೆ. ಮೊದಲ 2 ಆಜ್ಞೆಗಳು ದೇವಾಲಯ ಕಟ್ಟೋದಕ್ಕೆ ಸಂಬಂಧಿಸಿದ್ದು. ನಂತರದ 2 ಆಜ್ಞೆಗಳು ಇಡೀ ನಗರವನ್ನೇ ಮತ್ತೆ ಕಟ್ಟೋದಕ್ಕೆ ಸಂಬಂಧಿಸಿದ್ದು. ಈ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಳ್ಳೋದು ಅವರ ವಿಶ್ಲೇಷಣೆಯಲ್ಲಿ ಒಂದು ದೊಡ್ಡ ತಿರುವು.
ಹಾಗಾದ್ರೆ ಈ ಆಜ್ಞೆಗಳನ್ನ ಹೀಗೆ ಯಾಕೆ ವಿಂಗಡಿಸ್ಬೇಕು? ಯಾಕಿದು ಇಷ್ಟು ಮುಖ್ಯ? ಬನ್ನಿ ಮುಂದೆ ನೋಡೋಣ. ಯಾಕಂದ್ರೆ ಸರಿಯಾದ ಆಜ್ಞೆ ಯಾವುದು ಅಂತ ಕಂಡುಹಿಡಿದ್ರೆ ಮಾತ್ರ ಬೈಬಲ್ನಲ್ಲಿ ಬರೋ ಆ 70 ವಾರಗಳ ಪ್ರವಾದನೆಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಸಾಧ್ಯ ಅಂತ ಮೂಲ ಆಕಾರ ಹೇಳುತ್ತೆ.
ಈ 70 ವಾರಗಳ ಪ್ರವಾದನೆ ಅನ್ನೋದು ಒಂದು ತರದ ಕೌಂಟ್ಡೌನ್ ಇದ್ದ ಹಾಗೆ. ಆದ್ರೆ ಈ ಕೌಂಟ್ಡೌನ್ ಶುರುವಾಗೋದು ಯಾವಾಗ ಅಂದ್ರೆ ಯೆರೂಸಲೇಮನ್ನು ಮತ್ತೆ ಕಟ್ಟಿ ಅದನ್ನು ಪುನಃಸ್ಥಾಪಿಸಲು ಆಜ್ಞೆ ಬಂದಾಗ ಮಾತ್ರ. ಅದಕ್ಕೆ ಆ ಸರಿಯಾದ ಆಜ್ಞೆ ಯಾವುದು ಅಂತ ಕಂಡುಹಿಡಿಯೋದು ತುಂಬಾನೇ ಮುಖ್ಯ ಆಗತ್ತೆ.
ಇಲ್ಲಿರೋ ಮುಖ್ಯವಾದವೇನು ಅಂದರೆ, ಪ್ರವಾದನೆ ಶುರುವಾಗೋದಕ್ಕೆ ಕಾರಣವಾಗುವ ಆಜ್ಞೆ ಕೇವಲ ದೇವಾಲಯ ಕಟ್ಟೋದ್ರ ಬಗ್ಗೆ ಅಲ್ಲ, ಬದಲಾಗಿ ಇಡೀ ನಗರವನ್ನೇ ಪುನರ್ನಿರ್ಮಿಸೋಕೆ ಕೊಟ್ಟಿರೋ ಆಜ್ಞೆ ಆಗಿರಬೇಕು.
ಈ ಒಂದು ತರ್ಕದಿಂದ ಏನಾಗತ್ತೆ ಅಂದ್ರೆ ತನಿಖೆ ತುಂಬಾ ಸುಲಭವಾಗತ್ತೆ. ಮೊದಲ ಎರಡು ಆಜ್ಞೆಗಳು ಅಂದ್ರೆ ಕೋರೇಶ್ ಮತ್ತು ದಾರ್ಯಾವೇಶರ ಆಜ್ಞೆಗಳು ಕೇವಲ ದೇವಾಲಯದ ಬಗ್ಗೆ ಮಾತಾಡೋದ್ರಿಂದ ಅವುಗಳನ್ನ ಪಕ್ಕಕ್ಕಿಡ್ಬೋದು. ಈಗ ನಮ್ಮ ಗಮನ ಇರೋದು ನಗರದ ಪುನರ್ನಿರ್ಮಾಣಕ್ಕೆ ಸಂಬಂಧಪಟ್ಟ ಕೊನೆಯ ಎರಡು ಆಜ್ಞೆಗಳ ಮೇಲೆ ಮಾತ್ರ. ಸರಿ, ಈಗ ನಾವು ನಮ್ಮ ವಿಶ್ಲೇಷಣೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಎಲ್ಲಾ ಸಾಕ್ಷಿಗಳನ್ನ ಒಟ್ಟು ಸೇರಿಸಿ ನೋಡಿದಾಗ ನಮಗೆ ಯಾವ ಉತ್ತರ ಸಿಗುತ್ತೆ ಅಂತ ನೋಡೋಣ ಬನ್ನಿ.
ಹಾಗಾದ್ರೆ ನಮ್ಮುಂಡಿರೋದು ಎರಡೇ ಆಯ್ಕೆಗಳು. ಇವೆರಡು ಅರ್ತಷಸ್ತ್ರಾಜನೇ ಹೊರಡಿಸಿದ ಆಜ್ಞೆಗಳು. ಒಂದು ಕ್ರಿಸ್ತಪೂರ್ವ 458ರಲ್ಲಿ, ಇನ್ನೊಂದು 445ರಲ್ಲಿ. ಇವೆರಡು ಆಜ್ಞೆಗಳು ಕೇವಲ ದೇವಾಲಯದ ಬಗ್ಗೆ ಮಾತಾಡದೆ ಇಡೀ ನಗರದ ಆಡಳಿತ ಮತ್ತು ಗೋಡೆಗಳ ಪುನರ್ನಿರ್ಮಾಣದ ಬಗ್ಗೆ ಮಾತಾಡ್ತವೆ.
ಆದರೆ ಇಲ್ಲೂ ಒಂದು ಸಮಸ್ಯೆ ಇದೆ. ಮೂಲ ಲೇಖಕರು ಹೇಳೋ ಹಾಗೆ ಈ ವರ್ಷಗಳನ್ನ ನಿಖರವಾಗಿ ಹೇಳೋದು ತುಂಬಾನೇ ಕಷ್ಟ. ಯಾಕಂದ್ರೆ ಒಬ್ಬ ರಾಜನ ಆಳ್ವಿಕೆ ಬಗ್ಗೆ ಇತಿಹಾಸಕಾರರಲ್ಲಿ 10 ವರ್ಷಗಳ ವ್ಯತ್ಯಾಸದ ಅಭಿಪ್ರಾಯಗಳಿವೆ. ಹಾಗಾದ್ರೆ ಏನ್ ಮಾಡೋದು? ಇಲ್ಲಿ ಲೇಖಕರು ಒಂದು ಅದ್ಭುತವಾದ ಸಲಹೆ ಕೊಡ್ತಾರೆ. ಅವ್ರು ಹೇಳೋದು ಇಷ್ಟೇ, ನಿಖರವಾದ ದಿನಾಂಕದ ಬಗ್ಗೆ ತಲೆಕೆಡಿಸ್ಕೊಡೋ ಬದಲು ನಡೆದ ಘಟನೆಗಳ ಕ್ರಮದ ಮೇಲೆ ಗಮನ ಹರಿಸಿದ್ರೆ ಆ ಪ್ರವಾದನೆಯನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬಹುದು.
ಇದು ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ ಅಲ್ವಾ? ಐತಿಹಾಸಿಕ ದಿನಾಂಕಗಳು ಅನಿಶ್ಚಿತವಾಗಿರಬಹುದು, ಆದ್ರೆ ಆ ಘಟನೆಗಳು ನಮಗೇನ್ ಹೇಳಕ್ ಪ್ರಯತ್ನಿಸ್ತಿವೆ? ಬಹುಶಃ ನಿಜವಾದ ಅರ್ಥ ಅಡಗಿರೋದು ಆ ದಿನಾಂಕಗಳಲ್ಲ, ಬದಲಿಗೆ ಆ ಘಟನೆಗಳು ಹೇಳೋ ಕಥೆಯಲ್ಲೇ ಇರಬಹುದು.